ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ. Bigg boss Kannada ಸೀಸನ್ ಹತ್ತು realty show ಯಿಂದ ಆಚೆ ಬಂದ ಮೇಲೆ drone Pratap ಅವರ ಜನಪ್ರಿಯತೆ ಹೆಚ್ಚಾಗ್ತಲೇ ಇದೆ. ಕೆಲವು ಸಮಯದಿಂದ ಪ್ರತಾಪ್ ಅವರು ಟ್ರೋಲ್ ಆಗಿದ್ದೇ ಹೆಚ್ಚು. ಆದರೆ ಈಗ ಅವರಿಗೆ ಫ್ಯಾನ್ಸ್ ಸಂಖ್ಯೆ ಹೆಚ್ಚಾಗಿದೆ. ಸೋಷಿಯಲ್ ಮೀಡಿಯಾದಲ್ಲೂ ತಮ್ಮ ಹವಾ ತೋರಿಸ್ತಾ ಇದ್ದಾರೆ ಅವರು. ಅಲ್ಲಿಯೂ ಕೂಡ ಅವರಿಗೆ ದೊಡ್ಡ ಸಂಖ್ಯೆಯ ಫಾಲೋವರ್ಸ್ ಹುಟ್ಟಿಕೊಳ್ತಾ ಇದ್ದಾರೆ ಮತ್ತು ಪ್ರೀತಿ ತೋರುವವರ ಸಂಖ್ಯೆಯು ಅಧಿಕವಾಗ್ತಾ ಇದೆ. ಈ ಮಧ್ಯೆ ದುಬೈಗೆ drone Pratap ಅವರು ಹೋಗಿದ್ದು ಅದು ಕೂಡ ಸುದ್ದಿಯಾಗಿದೆ. ಸೋಷಿಯಲ್ ಮೀಡಿಯಾ ಖಾತೆಯಲ್ಲಿ drone Pratap ಅವರು ತಮ್ಮ ದುಬೈ ಭೇಟಿಯ ವಿಡಿಯೋವೊಂದನ್ನು ಹಂಚಿಕೊಂಡಿದ್ದಾರೆ. ದುಬೈ ವಿಮಾನ ನಿಲ್ದಾಣದಲ್ಲಿ ಡ್ರೋನ್ ಪ್ರತಾಪ್ಗೆ ಅಲ್ಲಿನ ಕನ್ನಡಿಗರು ಅದ್ದೂರಿಯಾದಂಥ ಒಂದು ಸ್ವಾಗತವನ್ನು ನೀಡಿದ್ದಾರೆ. ಪ್ರತಾಪ್ಗೆ ಕನ್ನಡದ ಶಾಲನ್ನು ಹೊದಿಸಿ ದುಬೈಗೆ ಬರಮಾಡಿಕೊಂಡಿದ್ದಾರೆ. ದುಬೈ ಅಭಿಮಾನಿಗಳ ಕರೆಗೆ ಓಗೊಟ್ಟು ಪ್ರತಾಪ್ ಹೋಗಿದ್ದಾರೆ ಎನ್ನಲಾಗಿದ್ದು, ಅಲ್ಲಿರುವ ಕನ್ನಡಿಗರನ್ನು ಭೇಟಿ ಮಾಡಿ ಕೆಲವು ದಿವಸ ಅವರು ಅಲ್ಲಿಯೇ ಇರಲಿದ್ದಾರೆ ಎಂಬ ಮಾಹಿತಿ ಕೂಡ ಇದೆ. drone Pratap ಅವರು ಏರ್ಪೋರ್ಟ್ನಲ್ಲಿ ಇರುವ ವಿಡಿಯೋ ವೈರಲ್ ಆಗಿದೆ. ಅಲ್ಲಿನ ಕನ್ನಡಿಗರು drone Pratap ಅವರ ಜೊತೆಗೆ ಫೋಟೋ ತೆಗೆಸಿಕೊಂಡು ಮಾತನಾಡಿಸಿ ಖುಷಿಪಟ್ಟಿದ್ದಾರೆ. ಈ ನಡುವೆ drone Pratap ಅವರು ಸಾಕಷ್ಟು ಜನರಿಗೆ ಆರ್ಥಿಕ ಸಹಾಯ ಮಾಡುವ ಮೂಲಕ ಸುದ್ದಿಯಲ್ಲಿದ್ದಾರೆ. ಬಿಗ್ ಬಾಸ್ನಲ್ಲಿ ರನ್ನರ್ ಅಪ್ ಆಗಿದ್ದ ಅವರಿಗೆ ಒಂದಷ್ಟು ನಗದು ಬಹುಮಾನ ಮತ್ತು ಎಲೆಕ್ಟ್ರಿಕ್ ಸ್ಕೂಟರ್ ಗಿಫ್ಟ್ ಆಗಿ ಸಿಕ್ಕಿತ್ತು. ಈ ಬಹುಮಾನಗಳನ್ನು ನಾನು ಬಳಸುವುದಿಲ್ಲ, ಅಗತ್ಯವಿರುವವರಿಗೆ ನೀಡ್ತೇನೆ ಎಂದು Bigg boss ವೇದಿಕೆ ಮೇಲೆಯೇ ಪ್ರತಾಪ್ ಘೋಷಣೆ ಮಾಡಿದ್ರು. ಈಗ ಅವರು ನುಡಿದಂತೆ ನಡೆದುಕೊಳ್ತಾ ಇದ್ದಾರೆ. ತಮಗೆ Bigg boss ಕಡೆಯಿಂದ ಉಡುಗೊರೆಯಾಗಿ ಸಿಕ್ಕಿದ್ದ ಎಲೆಕ್ಟ್ರಿಕ್ ಸ್ಕೂಟರನ್ನು ಫುಡ್ ಡೆಲಿವರಿ ಬಾಯ್ ಒಬ್ಬರಿಗೆ ಪ್ರತಾಪ್ ನೀಡಿದ್ರು. ಆಗ ಪ್ರತಾಪ್ ಅವರಿಗೆ ಭಾರೀ ಮೆಚ್ಚುಗೆ ಸಿಕ್ಕಿತ್ತು. ಅತಿ ಹೆಚ್ಚು ಮಾರ್ಕ್ಸ್ ಪಡೆದುಕೊಂಡರೂ ಕೂಡ ಫೀಸ್ ಕಟ್ಟಲು ಸಾಧ್ಯವಾಗದೆ ಕಷ್ಟಪಡುತ್ತಿದ್ದ ವಿದ್ಯಾರ್ಥಿನಿಗೆ ಪ್ರತಾಪ್ ಧನ ಸಹಾಯ ಮಾಡಿದ್ರು. ಹಾಗೆಯೇ ಬಡತನದಿಂದ ಕಷ್ಟಪಡುತ್ತಿದ್ದ ಮುಸ್ಲಿಂ ಕುಟುಂಬವೊಂದಕ್ಕೆ ಸಹಾಯ ಮಾಡಿದರು ಪ್ರತಾಪ್ ಅವರು. ಈ ವಿಡಿಯೋಗಳೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗುತ್ತಿದ್ದು, ಪ್ರತಾಪ್ ಅವರ ನಡೆಗೆ ಎಲ್ಲರಿಂದ ಮೆಚ್ಚುಗೆ ವ್ಯಕ್ತವಾಗಿದೆ. ಈ ಮಧ್ಯೆ drone Pratap ಅವರು ಕನ್ ಕಲರ್ಸ್ ಕನ್ನಡ ವಾಹಿನಿಯ ಜನಪ್ರಿಯ ಕಾಮಿಡಿ ಕಾರ್ಯಕ್ರಮ gicchi gilili ಸೀಸನ್ ತ್ರೀ ಅಲ್ಲೂ ಕಾಣಿಸಿಕೊಂಡಿದ್ದರು. ಅಲ್ಲಿ ಎಲ್ಲರನ್ನು ನಗಿಸುವಂಥ ಪ್ರಯತ್ನವನ್ನು ಮಾಡಿದರು. ಪ್ರತಾಪ್ ಅವರ ಬಗ್ಗೆ ನೀವೇನಂತೀರಾ? ಕಾಮೆಂಟ್ ಮಾಡಿ.